ಇಡೀ ದೇಶಾದ್ಯಂತ ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಪರವಾದಂಥ ಪ್ರಚಂಡವಾದಂಥ ಗಾಳಿ ಬೀಸ್ತಾ ಇದೆ. karnataka ದ ಈ ಭಾಗದಲ್ಲಿ ಕೂಡ ನಿನ್ನಿನ ಅಮಿತ್ ಶಾ ಅವರ ಪ್ರವಾಸ, ಅದು ಹಾವೇರಿಯಲ್ಲಿರ್ಬೋದು, ಹುಬ್ಬಳ್ಳಿಯಲ್ಲಿರ್ಬೋದು, ಅದ್ಭುತವಾದಂಥ ಒಂದು ಮತ್ತು ಶಕ್ತಿಯನ್ನು ಕೊಟ್ಟಿದೆ. ಆದ್ದರಿಂದ ನಾವು karnataka ಉತ್ತರ ಭಾಗದಲ್ಲಿ ಹದಿನಾಲ್ಕಕ್ಕೆ ಹದಿನಾಲ್ಕು ಈ ಸೀಟುಗಳನ್ನು ಗೆಲ್ಲುವ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೀವಿ. ಅಷ್ಟು ವಿಶ್ವಾಸವೂ ಇದೆ. ಎರಡನೇದಾಗಿ, ನಾನು ನಿನ್ನೆನೂ ಹೇಳಿದ್ದೆ, ಯಾವುದೇ ರೀತಿ ಎಫ್ ಐ ಆರ್ ಮಾಡಲಾರ್ದೆ ಕೇಂದ್ರಕ್ಕೆ ಪತ್ರವನ್ನು ಬರೆದಿದ್ದಾರೆ ಸಿದ್ದರಾಮಯ್ಯನವರು ಪ್ರಜ್ವಲ್ ರೇವಣ್ಣ ಅವರ ವಿಷಯದಲ್ಲಿ. ಇದು ಒಂದು ರೀತಿಯಲ್ಲಿ ತಮ್ಮ ಜವಾಬ್ದಾರಿಯನ್ನು ನುಣುಚಿಕೊಂಡು ಬೇರೆದವ್ರ ಮೇಲೆ ತಪ್ಪು ಹೊರಿಸುವ ಒಂದು ಪ್ರಯತ್ನ. ನನ್ನ ಪ್ರಶ್ನೆಗೆ Congress ಪಾರ್ಟಿಯವರು ಮತ್ತು ಉಳಿದವರ ನಮ್ಮ ಪ್ರಮುಖರ ಪ್ರಶ್ನೆಗೆ ಈವರೆಗೆ ಒಂದೇ ಒಂದು ಉತ್ತರವನ್ನು ಕೊಟ್ಟಿಲ್ಲ. ಇಪ್ಪತ್ತೊಂದಕ್ಕೆ ಕ್ಲಿಪ್ಪಿಂಗ್ ಹೊರಗೆ ಬಂದರೆ ನೀವು ಇಪ್ಪತ್ತೆಂಟರವರೆಗೆ ಎಫ್ ಐ ಆರ್ ಯಾಕೆ ಮಾಡಲಿಲ್ಲ? ನಮಗೆ ಕೇಳ್ತಾ ಇದ್ದೀರಿ. ಅದು ನನಗೆ ನಿನ್ನೆ ಬಂದಿರುವಂಥ ಮಾಹಿತಿ, ಅದು ಒಂದು ವರ್ಷದ್ದು ಆರು ತಿಂಗಳದ್ದು ವಿಡಿಯೋ ಅಲ್ಲ, ಎರಡು ಸಾವಿರದ ಹದಿನೆಂಟರಿಂದನೂ ಇದೆ. ನೀವು ಅವರನ್ನು, ನೀವು Congress ನವರು ಸೇರಿ ಜೆ ಡಿ ಎಸ್ಸು Congress ಆ ಸಂದರ್ಭದಲ್ಲಿ ಇದೇ DK Shivakumar ಸಿದ್ದರಾಮಯ್ಯ ಅವರ ಪರವಾಗಿ ಮತವನ್ನು ಯಾಚನೆ ಮಾಡಿದಿರಿ. ಯಾವ ಕಾರಣಕ್ಕಾಗಿ ಎಫ್ ಐ ಆರ್ ಡಿಲೇ ಮಾಡಿದಿರಿ ಅನ್ನೋದು ನೀವು ರಾಜ್ಯಕ್ಕೆ ಉತ್ತರವನ್ನು ಕೊಡೋದು.
ಸರ್, ಈಗ
ಅಲ್ಲ, ಕೇಂದ್ರದ ಮೇಲೆ ಗೂಬೆ ಕೂರಿಸುವಂತ ಕೆಲಸ ಮಾಡ್ತಾ ಇದಾರೆ ಸಿಎಂ.
ಹಂಡ್ರೆಡ್ ಪರ್ಸೆಂಟ್ ಬೇರೆ ಇನ್ನೇನಿಲ್ಲ. ನಾವು ಏನೂ ಇರಲಾರ್ದೆ ನಾವು ಹೆಂಗೆ ಅರೆಸ್ಟ್ ಮಾಡೋಕ್ಕಾಗತ್ತೆ, ನಾವು ಹೆಂಗೆ ತಡೆಯೋಕ್ಕಾಗತ್ತೆ?
ಕೆಳಗೆ ಎಲ್ಲ ಮಾತಾಡೋಣ.
ಏನಾದರೂ ಬೇಕಲ್ಲ. ಎಫ್ ಐ ಆರ್ ಮಾಡಲಾರ್ದೆ ಎಲ್ಲ ಪತ್ರಿಕೆಯಲ್ಲಿ ಬಂದ ಮೇಲೆ ಇಪ್ಪತ್ತೆಂಟಕ್ಕೆ ಅವರು ಅವ್ರನ್ನ ಬಿಡ್ತಾರೆ, ಎಫ್ ಐ ಆರ್ ಮಾಡೋದಿಲ್ಲ, ಡಿಟೈನ್ ಮಾಡೋದಿಲ್ಲ. ಹಾಗಾಗಿ ಇದು ಒಂದು ರೀತಿಯಲ್ಲಿ vote again vote bank politics. ಎಲ್ಲಿ ದೇವೇಗೌಡರ ಮೊಮ್ಮಗನ ಮುಟ್ಟಿದರೆ ಗೌಡರು ಓಟ್ ಹೋಗ್ತಾವ ಅನ್ನುವಂಥ ಭಯಕ್ಕೆ ಮಾಡಲಾರ್ದೆ ಈಗ ಬೇರೆದವ್ರ ಮೇಲೆ ಗೂಬಿ ಕೊಡಿಸುವಂಥ ಪ್ರಯತ್ನವನ್ನು ಮಾಡ್ತಾರೆ.
ಈಗ ಪ್ರಜ್ವಲ್ ರೇವಣ್ಣನ ವಿದೇಶ ಕಳಿಸ್ಲಿಕ್ಕೆ ದೇವೇಗೌಡರು ಪ್ಲಾನ್ ಹಾಕಿದ್ರು ಅಂತ ಸಿದ್ದರಾಮಯ್ಯ.
ಸಿದ್ದರಾಮಯ್ಯನವ್ರು ಏನು ಬೇಕಾದ್ ಮಾತಾಡ್ತಾರೆ, ಅವ್ರ ಪ್ಲ್ಯಾನ್ ಏನೋ ಬೇಕಾದ ಹಾಕಲಿ, ನಿಮಗೆ ಸರ್ಕಾರಕ್ಕೆ ಏನು ದಾಡಿಯಾಗಿತ್ತು?
Sir, Neha Hiremath ತಂದೆ ನಿನ್ನೆ ಅಮಿತ್ ಶಾ ಅವ್ರನ್ನ ಭೇಟಿಯಾಗಿದ್ದು, ಏನೇನು ಒತ್ತಾಯ ಮಾಡಿದ್ರು?
Thank you.
ನೀವು ಇದ್ರಿ.
ಅಲ್ಲ, ನಾನಿದ್ದೆ, ಅವರು ನಿಮ್ಮೆಲ್ಲರಿಗೂ ಗೊತ್ತಿದೆ. ಯಾಕಂದ್ರೆ Congress ಪಾರ್ಟಿಯವ್ರು ಮತ್ತೆ ರಾಜಕಾರಣ ಅದು ಇದು ಅಂತ ಮಾತಾಡ್ತಾರೆ ಬೇಜವಾಬ್ದಾರಿಯಿಂದ. ಅವ್ರು ಅಪೇಕ್ಷೆ ಪಟ್ಟು ಅಲ್ಲಿ ಬಂದಿದ್ದರು. ಬಂದು ನಮ್ಮ ಶಾಸಕರಿಗೆ ಯಾರಿಗೋ ಅವರು ಫೋನ್ ಮಾಡಿದರು, ನಾನು ಭೇಟಿ ಮಾಡ್ಬೇಕಂತ. ಅವ್ರು ಅಲ್ಲಿಗೆ ಬಂದಿದ್ದರು.
ನನಗೆ ನಮ್ಮ ಮಹೇಶ್ ತೆಂಗಿನಕಾಯಿಯವರು, ಅರವಿಂದ್ ಬೆಲ್ಲದವರು ಹೇಳಿದರು, ಅವ್ರು ಭೇಟಿ ಮಾಡಬೇಕಂತ ಇದ್ದಾರೆ, ಇಲ್ಲಿ ಬಂದಿದ್ದಾರೆ ಅಂತ. ನಾನು ಅಮಿತ್ ಶಾ ಅವರಿಗೆ ಹೇಳಿದೆ, ಸರಿ ಅಲ್ಲೇ ಹಿಂದ್ಗಡೆ ಏನೋ ಒಂದು ರೂಮ್ ಇರ್ತದೆ, ಅದರಲ್ಲಿ ಭೇಟಿ ಒಂದು ಅಂದರೆ ಮೇಕ್ ಶಿಫ್ಟ್ ವ್ಯವಸ್ಥೆ, ಅಲ್ಲಿ ಭೇಟಿ ಮಾಡೋಣ ಅಂಥೇಳಿ ಭೇಟಿ ಮಾಡಿದ್ದಾರೆ. ಅವರು ಅದೇ ಕೇಳಿದ್ದಾರೆ, ಇನ್ನೂ ತ್ವರಿತ ಬೇಗ ತ್ವರಿತ ನ್ಯಾಯಾಲಯ ಆಗಬೇಕು ಮತ್ತು ಸಿ ಬಿ ಐ ಎನ್ಕ್ವೈರಿ ಆಗಬೇಕು ಅಂತ ಬೇಡಿಕೆ ಇಟ್ಟಿದ್ದಾರೆ. ಅದಕ್ಕೆ ಅಮಿತ್ ಶಾ ಅವರು ಸಿ ಬಿ ಐ ಎನ್ಕ್ವೈರಿ ರಾಜ್ಯ ಸರ್ಕಾರ ಕೊಡಬೇಕು, ಇಲ್ಲ ಅಂದರೆ ಕೋರ್ಟ್ ನಿರ್ದೇಶನ ಕೊಡಬೇಕು, ನೀವು ತೀರ್ಮಾನ ನೀವು ಕೋರ್ಟಿಗೆ ಹೋಗೋದಾರ ಅದು ನಿಮಗೆ ವಿಷಯ ಬಿಟ್ಟದ್ದು ಅಂತ ಹೇಳಿದ್ದಾರೆ. ರಾಜ್ಯ ಸರ್ಕಾರ ಅಂತೂ ನಮಗೆ ಕೊಟ್ಟಿಲ್ಲ, ಆದರೆ ನಾವು ನಿಮ್ಮ ನಿಮ್ಮ ಕುಟುಂಬದ ಜೊತೆಗೆ ನೀವು ಯಾವುದೇ ಪಾರ್ಟಿ ಯಾರು ಯಾರೇ ಯಾವುದೇ ಪಾರ್ಟಿ ಕಾರ್ಯಕರ್ತ ಆದರೂ ಈ ರೀತಿಯ ಘಟನೆ ನಡೆದಾಗ ನಮ್ಮ ಪಕ್ಷ ನಾವೆಲ್ಲರೂ ನಿಮ್ಮ ಜೊತೆಗಿದ್ದೇವೆ ಮತ್ತು ಕಠಿಣ ಕಠಿಣವಾದಂಥ ಶಿಕ್ಷೆ, ಕಠಿಣವಾದಲ್ಲಿ ಕಠಿಣವಾದಂಥ ಶಿಕ್ಷೆ ಆಗಬೇಕು ಅನ್ನೋದು ನಮ್ಮದು ಆಸೆ ಇದೆ. ಅದಕ್ಕೆ ನಾವು ಎಲ್ಲ ರೀತಿಯಿಂದ ನಿಮ್ಮ ಜೊತೆ ಬೆಂಬಲಕ್ಕಿದ್ದೇವೆ ಅಂತ ಹೇಳಿದ್ದಾರೆ.
ಸಿ I D ಮೇಲೆ ನಮಗೆ ನಂಬಿಕೆ ಇಲ್ಲ, ನಮ್ಗೆ ಆದಷ್ಟು ಬೇಗ ಆ, ಒಂದು ಶಿಕ್ಷೆ ಕೊಡಬೇಕು ಮತ್ತು ಗಲ ಶಿಕ್ಷೆ ಕೊಡಬೇಕು, ಸಿ ಬಿ I enquiry ಮಾಡೋದು ಒಳ್ಳೆಯದು ಅನ್ನೋದು ನಿರಂಜನ್ ಅವರ ಅಭಿಪ್ರಾಯ.
ಹೌದು, ನಿರಂಜನ್ ಅವರು ನಿನ್ನೆ ಹೇಳಿದ್ದಾರೆ. ಯಾಕಂದರೆ ಈಗ ಅವರು ಅವ್ರ ಬಾಯಿಂದ ಕೇಳಿದ್ರೆ ನೀವು ಒಳ್ಳೇದದು, ನಾವು ಹೇಳಿದ್ರೆ ಅವರು ಅಮಿತ್ ಶಾ ಅವ್ರಿಗೆ ಹೇಳಿದ್ದು ಸತ್ಯ, ಸಿ ಬಿ ಐ ಎನ್ಕ್ವೈರಿನೇ ಆಗಬೇಕು ನನಗೆ ಅನ್ನೋದು ಹೇಳಿದ್ದಾರೆ. ಅದರ ಬಗ್ಗೆ ಯಾವುದೇ ರೀತಿ ಅನುಮಾನ ಇಲ್ಲ. ಅವರು ಹೇಳಿರ್ಬೋದು ನಿನ್ನ ನಿನ್ನೆ ನಿಮಗಿದನ್ನು. ನಾವು ಹೇಳಿದ್ವಿ, ನಮಗೆ ಕೊಟ್ಟರೆ ನಾನು ತಕ್ಷಣ ಅದನ್ನು ಕೇಸ್ ತಗೊಂಡು ನಾನು ಎನ್ಕ್ವೈರಿ ಮಾಡ್ತೀನಿ ಅಂತ ಹೇಳಿದ್ದಾರೆ.
Okay sir, thank you sir.
Sir sir.